ಆತ ಯಾರೋ ಹೇಳ್ದ ಇದು ಅದನ್ನೇ ಹೇಳೋದು ನಿಮ್ಗೆ ಯೋಗ್ಯತೆಗೆ ಏನ್ ನಡೀತಾ ಇದೆ ಇಲಾಖೆಯಲ್ಲಿ ಈ ಪೌತಿ ಕ್ಯಾಂಪೇನ್ ರೇ ನೋಡಿದೀರೇನ್ರಿ ನೋಡಿದ್ದೀರಾ ಏ ಉತ್ತರ ಕೊಡ್ರಿ ಏನಾದ್ರು ನಿಮ್ಗೆ ಗೊತ್ತಿದ್ಯಾ ಇಲಾಖೆ ಅವನು ಆತನ ಇಲಾಖೆ ನೀವ ಇಲಾಖೆ ಆತ ಯಾರೋ ಒಬ್ಬ ಅಯೋಗ್ಯ ಹೇಳ್ತಾ ಅಂತೇಳಿ ನೀವು ಅದನ್ನೇ ಮಾತಾಡ್ತೀರಿ ಅಲ್ಲಿ ಆಧಾರಿಂದ ಏನು ಮೂವೇ ಆಗೋದಿಲ್ಲ ಅವ್ರು ಆಧಾರ್ ತೆಗೆದಾಕಿ ತೆಗೆದಾಕಿ ಅಂತ ಅವ್ರೆ ಅಷ್ಟು ಮಟ್ಟಿಗೆ ಅದು ಆಧಾರಿಂದ ಅಲ್ಲಿ ಇದಿದೆ ಅಯೋಗ್ಯನ ಉತ್ತರ ಕೊಡ್ತೀರಾ ಏನು ಇವ್ರಿಗೆ ಇದ್ದೀವಿ ಮಾಡಬಾರ್ದು ಅಂತ ಬಿಟ್ಟರು ಕೂಡ ಪ್ರವೋಕ್ ಮಾಡ್ತಾರೆ ಆತ ಒಬ್ಬ ಹೇಳ್ದ ಆತನಿಗೆ ಏನು ತಲೆ ಏನ್ ನಡೀತಾ ನೀವೆಲ್ಲ ಹೊಸಕೋಟೆ ದೇವನಹಳ್ಳಿಯನ್ನು ಕೂತಿರೋದು ಜನಗಳ ಕೆಲಸ ಮಾಡಕ್ಕಲ್ಲ ಅದು ಆ ಪ್ರಜ್ಞೆ ನಿಮ್ಗೆ ಇದ್ದಿದ್ರೆ ಗೊತ್ತಿರ್ತದೆ ಪೌತಿ ಕ್ಯಾಂಪೇನ್ ಅಲ್ಲಿ ಏನ್ ಪ್ರೊಸೀಜರ್ ಅಂತ ನಿಮ್ಗೆ ಇಲ್ಲಿ ನಾನ್ ಪಾಠ ಮಾಡಬೇಕು ಪೌತಿ ಕ್ಯಾಂಪೇನ್ ಅಲ್ಲಿ ಇ ಕೆ ವೈಸಿ ಇಲ್ಲದೆ ಆಗೋದಿಲ್ಲ ಅಂತ ರೇ ಯಾರ್ ಹೇಳ್ತಾ ಇರೋದು ತಹಸೀಲ್ದಾರ್ ಕೂಡ ಕುಂದರಪ್ಪ ಏನು ಹೇಳ್ರೀ ಏನಿಲ್ಲ ಅವರು ತಹಸೀಲ್ದಾರ್ ಅಲ್ಲ ಏನು ইলেকಷನ್ ಕಮಿಷನ್ ಅಂತ ಎಲ್ಲ ಹೋಗಿದ್ದಾರೆ ಅವ್ರಿಗೆ ಯಾವ ಎಲೆಕ್ಷನ್ ಕಮಿಷನ್ ಬಂದಿದಾರೆ ಗೊತ್ತಿಲ್ಲ ನನಗೆ ಸುಮ್ಮನೆ ಅವರು ಏನಾ ನೀವು ಏನಾಗಿದಿರಿ ಅವರು ಸ್ಪೆಷಲ್ ತಹಸೀಲ್ದಾರ್ ಗ್ರೇಟ್ ನಾನು ಬಳ್ಳಾರಿಯಿಂದ ಇಲ್ಲ ಇಲ್ಲ ಇವರು విజయకుమారా శ్రీనివాస్ కృష్ణ కృష్ణ కృష్ణమూర్తి ఏ నిర్